Hi, welcome back to my YouTube channel Pramila vlog. ತುಂಬ ದಿನಗಳ ಮೇಲೆ ನಾನು ವೀಡಿಯೋ ಹಾಕ್ತಾಯಿದ್ದೀನಿ. ಆಲೇ ಸುಮಾರು ಒಂದು ಒಂದೂವರೆ ವರ್ಷವೇ ಆಯಿತು ನಾನು ವೀಡಿಯೋ ಹಾಕಿರಲೇ ಇಲ್ಲ. ಸೆಂಟ್ರಲ್ಲಿ ಮಂತ್ರಾಲಯಕ್ಕೆ ಹೋಗಿ ಬಂದಮೇಲೆ ಅದೊಂದು ವೀಡಿಯೋ ಮಾಡ್ಕೊಂಡಿದ್ದೆ, ಅದೊಂದು ವೀಡಿಯೋ ಹಾಕಿದ್ದೆ ಅಷ್ಟೇ. ಇದೇ ಫಸ್ಟು ಇವಾಗೊಂದು ವ್ಲಾಗ್ ಹಾಕ್ತಾಯಿದ್ದೀನಿ. ಇದು ಶುಕ್ರವಾರದ ವ್ಲಾಗ್. ಇದು ಶುಕ್ರವಾರ ಬೆಳಗ್ಗೆ ವೀಡಿಯೋ ಮಾಡ್ಕೋತಾ ಇದ್ದೀನಿ ನಾನು. ವೀಡಿಯೋ ಮಾಡಬೇಕು ಅಂತಲೇ ನನಗೆ ಅನ್ನಿಸ್ತಿಲ್ಲ, ಗೊತ್ತಿಲ್ಲ ಏನಕ್ಕೆ ಅಂತ ಅನ್ಕೋತೀನಿ. ಇಲ್ಲ ಡೈಲಿ ಒಂದೊಂದು ವೀಡಿಯೋ ಹಾಕಬೇಕು, ಪರವಾಗಿಲ್ಲ ಡೈಲಿ ಹಾಕಿಲ್ಲ ಅಂದರೂ ವಾರಕ್ಕೆ ಎರಡಾದರೂ ಹಾಕಬೇಕು ಅಂತ ಅನ್ಕೋತೀನಿ. ಸುಮಾರು ವೀಡಿಯೋ ಮಾಡಿ ಇಟ್ಟಿದ್ದೀನಿ, ಆದರೆ ಹಾಕೋಕ್ಕಾಗ್ತಿಲ್ಲ ನನಗೆ ಏನಕ್ಕೆ ಅಂತ ಗೊತ್ತಿಲ್ಲ. ಹಾಕಬೇಕು ಅಂದ್ರೇ ಆಗ್ತಾಯಿಲ್ಲ, ಹಾಕೋಕ್ಕಾಗ್ತಾಯಿಲ್ಲ, ಪೋಸ್ಟ್ ಮಾಡೋಕ್ಕಾಗ್ತಿಲ್ಲ. ಇವತ್ತು ಮಾಡೋಣ, ಇವತ್ತು ಇದು ವೀಡಿಯೋ ಹಾಕೋಣ ಅಂತ ಅಂದ್ಬಿಟ್ಟು ವೀಡಿಯೋ ಮಾಡ್ಕೊಂಡು ಹಾಕ್ತಾಯಿದ್ದೀನಿ. ಶುಕ್ರವಾರ ಬೆಳಗ್ಗೆ ಇವತ್ತು ನಾನು ಸ್ವಲ್ಪ ಲೇಟೇ ಎದ್ದಿದ್ದು. ಲೇಟು ಅಂತಂದರೆ ಆರು ಕಾಲ್ಗೆ ಎದ್ದೆ ನಾನು. ಆರು ಕಾಲ್ಗೆದ್ದು ಮಾಮೂಲಿ ಇರುತ್ತಲ್ಲ, ಫಸ್ಟು ಎದ್ದಿದ ತಕ್ಷಣ ನಾನು ಕೈ ಕಾಲು ಮುಖ ತೊಳ್ಕೊಂಡು ಗಾಡಿ ಇಲ್ಲಿ ಗಾಡಿ ನಿಂತಿರುತ್ತಲ್ಲ, ಗಾಡಿನ ಹೊರಗಡೆ ನಿಲ್ಲಿಸ್ತೀನಿ. ಏಕೆಂದರೆ ಗಾಡಿ ಇದ್ದರೆ ಓಡಾಡೋಕ್ಕಾಗೋದಿಲ್ಲ, ಮತ್ತು ಕಸ ಗುಡ್ಸೋಕ್ಕಾಗೋದಿಲ್ಲ, ಬಾಗಿಲು ತೊಳೆಯೋದಕ್ಕಾಗೋದಿಲ್ಲ. ಹಂಗಾಗಿ ಗಾಡಿನ ಅದು ಆಚೆಗಡೆ ನಿಲ್ಲಿಸ್ತೀನಿ. ಒಂದು ಗಾಡಿ ಯಾವಾಗಲೂ ಅಷ್ಟೇ ಹೊರಗಡೆ ಇರುತ್ತೆ, ಇನ್ನೊಂದು ಗಾಡಿ ಒಳಗಡೆ ಇರುತ್ತೆ. ಆ ಗಾಡಿನೂ ತಗೊಂಡೋಗಿ ಆಚೆಗಡೆ ಹಾಕ್ತೀನಿ. ನಮ್ಮ ಮನೆಯಲ್ಲಿ ಯಾರೂ ಬೇಗ ಎದ್ದೇಳೋದಿಲ್ಲ, ನಾನೇ ಫಸ್ಟ್ ಎದ್ದೇಳೋದು. ನಾನೇ ಆ ಗಾಡಿನ ಆಚೆ ಹಾಕಬೇಕು. ಹಾಕ್ಬಿಟ್ಟು ಫಸ್ಟು ನಾನು ಈ ಕಸ ಎಲ್ಲ ಗುಡಿಸ್ಕೊಂಬಿಡ್ತೀನಿ. ಇವಾಗಂತೂ ತುಂಬಾ ಗಾಳಿ ಬೀಸ್ತಾ ಇರೋದ್ರಿಂದ ಎರಡು ಟೈಮ್ ಕಸ ಗುಡಿಸ್ತೀನಿ. ಎರಡು ಟೈಮ್ ನಾನು ಯಾವಾಗಲೂ ಕಸ ಗುಡಿಸ್ತಾನೆ ಇರ್ತೀನಿ. ಆದರೂ ಅಷ್ಟೊಂದು ಧೂಳು ಮತ್ತು ಪೇಪರ್ಗಳೆಲ್ಲ ತೂರ್ಕೊಂಡು ತೂರ್ಕೊಂಡು ಮನೆ ಬಾಗಿಲಿಗೆ ಬರುತ್ತೆ. ಅದು ನಮ್ಮದು ಈ ಕಡೆ ಸೂರ್ಯನ ಬಾಗಿಲಿರೋದ್ರಿಂದ ಈ ಗೇಟಿನ ಸಂಧಿ ಇದೆ ನೋಡಿ, ಗೇಟಿನ ಸಂಧಿ, ಆ ಸಂಧಿ ಒಳಗಾಸಿ ನೋಡಿ ಇಲ್ಲಿ ಗಂಟನೂ ಬರುತ್ತೆ ಪೇಪರ್ಗಳು. ಹಂಗಾಗಿ ಮೆಟ್ಟಿಲು, ಪ್ಯಾಸೇಜು, ಮೋಲ್ಡ್ ಮೇಲ್ಗಡೆ ಇದನ್ನೆಲ್ಲ ಗುಡಿಸ್ಬೇಕು. ಗುಡಿಸಿಲ್ಲ ಅಂದರೆ ತಿರ್ಗಾ ಅದು ತುರ್ಕೊಂಡು ತುರ್ಕೊಂಡು ಮೆಟ್ಲು ಮೇಲೆಲ್ಲ ಎಲೆಗಳೆಲ್ಲ ಬಂದುಬಿಡ್ತವೆ. ಹಂಗಾಗಿ ಎಲ್ಲ ಗುಡಿಸಿ ನಾನು ಬಾಗಿಲು ಕಸ ಗುಡಿಸಿ ಬಾಗ್ಲಿಗೆ ನೀರು ಹಾಕಿ ಒಳಗಡೆ ಹೋಗೋಷ್ಟೊತ್ತಿಗೆ ಒನ್ ಅವರಂತೂ ನನಗೆ ಆಗೇ ಆಗುತ್ತೆ. ಕಸ ಎಲ್ಲ ಗುಡಿಸಿದಾದ ನಂತರ ಬಾಗ್ಲಿಗೆ ನೀರು ಹಾಕ್ಕೋತಾ ಇದ್ದೀನಿ. ಬಾಗಿಲಿಗೆ ನಾನು ಕೊಳವೆಲೆಲ್ಲ ಏನು ಬಿಟ್ಕೊಂಡು ಹಾಕೋಕೆ ಹೋಗೋದಿಲ್ಲ, ಯಾಕೆಂದರೆ ಇಲ್ಲಿ ಸಂಪು ತುಂಬಿರುತ್ತಲ್ಲ, ಯಾವಾಗಲೂ ಅಷ್ಟೇ ಡೈಲಿ ಹಿಡಿತೀವಲ್ಲ ಸಂಪು ನೀರು ಬರುತ್ತೆ, ತುಂಬಿರುತ್ತಲ್ಲ, ಆ ಸಂಪಲ್ಲೇ ಮಕ್ಕೊಂಡು ಮಕ್ಕೊಂಡು ಹಾಕ್ಕೊಂಬಿಡ್ತೀನಿ ನಾನು. ನನಗದೇನೋ ಮುಂಚೆಯಿಂದನೂ ಇದೊಂದು ಅಭ್ಯಾಸ, ಸಂಪಲ್ಲಿ ಮಕ್ಕೊಂಡೇ ಮೆಟ್ಟಿಲು, ಪ್ಯಾಸೇಜು, ಬಾಗಿಲು ಇದೆಲ್ಲ ತೊಳೆಯೋದು, ಅದೇ ಅಭ್ಯಾಸ ಮಾಡ್ಕೊಂಬಿಟ್ಟಿದ್ದೀನಿ ನಾನು. ಮತ್ತು ಬಾಗ್ಲಿಗೆ ನೀರು ಹಾಕಿದ್ದು ಕೂಡ ಆಯಿತು. ನೀರು ಹಾಕ್ಬಿಟ್ಟು ರಂಗೋಲಿ ಹಾಕ್ಬಿಟ್ಟು ಇವಾಗ ಒಳಗಡೆ ಬಂದೆ ನಾನು. ಮತ್ತು ಮಕ್ಕಳು ಸ್ಕೂಲು ಕಾಲೇಜ್ಗೆಲ್ಲ ಹೋಗ್ತಾವಲ್ಲ, ಅವಕ್ಕೆ ನಾಷ್ಟ ಮಾಡಬೇಕು.
ಹಂಗಾಗಿ ಇಷ್ಟು ಕೆಲಸ ಎಲ್ಲ ಮುಗಿಸ್ಕೊಂಡು ನಾನು ಅಡುಗೆ ಮನೆಗೆ ಬಂದೆ. ನಾನು ಫಸ್ಟು ಕಾಫಿ ಮಾಡ್ತೀನಿ. ನನಗೆ ಕಾಫಿ ಕುಡಿದ್ರೇ ಸ್ವಲ್ಪ ತಲೆ ಓಡೋದು, ಏನಾದರೂ ಕೆಲಸ ಮಾಡಬೇಕು ಅಂತ ಅನಿಸೋದು. ನೀರು ಕುಡಿತೀನಿ ನಾನು. ಸುಮಾರು ಜನ ಹೇಳ್ತಾರೆ ನಿಂತ್ಕೊಂಡು ನೀರು ಕುಡಿಬಾರ್ದು ಅಂತ. ಆದರೆ ನನಗೆ ಈ ಬೆಳಗ್ಗೆ ಟೈಮು ಗಡಿಬಿಡೀಲಿ ಕುತ್ಕೊಂಡು ಕುಡಿಯೋಷ್ಟು ಟೈಮ್ ಇರೋಲ್ಲ. ಹಾಗೆ ಕೆಲಸ ಮಾಡ್ತಾ ಮಾಡ್ತಾ ನಿಂತ್ಕೊಂಡು ನೀರು ಮಾತ್ರ ಫಸ್ಟು ನೀರು ಕುಡಿತೀನಿ ನಾನು. ನೀರು ಕುಡಿದ್ಬಿಟ್ಟೆ ನಾನು ಕಾಫಿ ಕುಡಿಯೋದು ನಾನು. ಅದೇನೋ ನನಗೆ ಮುಂಚೆಯಿಂದನೂ ಅಷ್ಟೇ ಅಭ್ಯಾಸ, ಅದು ಒಳ್ಳೆಯ ಅಭ್ಯಾಸನೇ. ಅಂದರೆ ಬಿಸಿನೀರು ಕುಡಿದ್ರೆ ತುಂಬ ಒಳ್ಳೆಯದು. ನಾನು ಬಿಸಿನೀರಲ್ಲೇನು ಕುಡಿಯೋಲ್ಲ, ತಣ್ಣೀರೇ ಕುಡಿದ್ಬಿಡ್ತೀನಿ. ಮತ್ತು ಕಾಫಿಗೆ ಇಟ್ಕೋತಾ ಇದ್ದೀನಿ. ಫಸ್ಟು ಕಾಫಿ ಮಾಡಿ ಕುಡಿದ್ಬಿಟ್ಟು ಆಮೇಲೆ ಬೇರೆ ಕೆಲಸ ಮಾಡ್ತೀನಿ. ಇವತ್ತೇನು ನಾಷ್ಟ ಮಾಡೋದಿಲ್ಲ. ಯಾಕೆ ಅಂತಂದರೆ ಇವತ್ತು ಮಿತುಗೆ ಡಬ್ಬಿ ಇಲ್ಲ, ಬಾಕ್ಸ್ ಇಲ್ಲ. ಒಂದು ಸ್ಕೂಲಲ್ಲಿ ಫಂಕ್ಷನ್ ಇದೆ ಇವತ್ತು. ತಾಯಿದಿರಿಗೆ ಪಾದಪೂಜೆ ಮಾಡೋ ಇವತ್ತು ಪ್ರೋಗ್ರಾಮ್ ಇಟ್ಕೊಂಡಿದ್ದಾರೆ. ಹಾಗಾಗಿ ನೋಡಿ, ನಿನ್ನೆ ಗುರುವಾರ ಅಲ್ವಾ, ಒಬ್ಬಟ್ಟು ಮಾಡಿದ್ದೆ, ಕಾಯಿ ಒಬ್ಬಟ್ಟು ಮಾಡಿದ್ದೆ. ಅದು ಇನ್ನೂ ಒಂದು ಎರಡು ಇದ್ವು. ನಮ್ಮ ಮನೆಯವ್ರು ಒಂದು ತಿಂದಿದ್ರು, ಇನ್ನೊಂದಿತ್ತು. ಮತ್ತು ಇದು ತುಪ್ಪ ಕಾಯಿಸೋದಕ್ಕೆ ಅಂತ ಕೆನೆ ಎತ್ತಿಟ್ಟಿದ್ದೆ. ಮತ್ತು ಇನ್ನೂ ನೋಡಿ ಇಷ್ಟು ಇನ್ನೂ ಹೂರ್ಣ ಇದೆ, ಕಾಯಿ ಒಬ್ಬಟ್ಟಿನ ಇನ್ನೂ ಹೂರ್ಣ ಇದೆ, ಇನ್ನೂ ಒಂದು ಹತ್ತು ಒಬ್ಬಟ್ಟು ಆಗುತ್ತೆ. ಅದನ್ನು ಮಾಡ್ಕೋಬೇಕು. ಮತ್ತು ಕಾ ಹೆಸ್ರು ಕಾಳು ತರಕಾರಿ ಹಾಕಿ ಕಾಳುಗೊಜ್ಜು ಮಾಡಿದ್ನಲ್ಲ, ಅದು ಕೂಡ ಇದೆ. ಮತ್ತು ಒಬ್ಬಟ್ಟು ಸಾರು, ಒಬ್ಬಟ್ಟು ಸಾರು ಮಾಡ್ಕೊಂಡಿದ್ದೆ, ಒಬ್ಬಟ್ಟು ಸಾರು ಕೂಡ ಇದೆ. ನಾನು ಗುರು ಗುರುವಾರ ಏನಾದರೂ ದೇವ್ರಿಗೆ ನೈವೇದ್ಯಕ್ಕೆ ಸಿಹಿ ಮಾಡೇ ಇಡೋದು. ಅಂಥದ್ರಲ್ಲಿ ಕಾಯಿ ಹೋಳಿದ್ರೆ ಮೊನ್ನೆ ನಾವು ಯಾವತ್ತು ಅಮಾವಾಸ್ಯೆ ದಿವಸ ನಾವು ಮನೆ ದೇವ್ರಿಗೆ ಹೋಗಿದ್ವಿ. ಮನೆ ದೇವ್ರಿಗೆ ಹೋಗಿದ್ದು ಕಾಯಿ ಹೋಳುಗಳಿದ್ವು. ಹಂಗಾಗಿ ಸ್ವೀಟ್ ಮಾಡೋಣ ಏನಾದರೂ ಗುರುವಾರ, ಹೆಂಗೂ ಸ್ವೀಟ್ ಮಾಡೇ ಮಾಡ್ತೀನಲ್ವ ನಾನು ಅಂದ್ಬಿಟ್ಟು ಗುರುವಾರ ನಾನು ಒಬ್ಬಟ್ಟು ಮಾಡ್ಕೊಂಡಿದ್ದೆ, ಕಾಯಿ ಒಬ್ಬಟ್ಟು ಮಾಡಿ ಮಾಡಿದ್ದಂಥದ್ದು. ಮತ್ತು ಅದೆಲ್ಲ ಇತ್ತಲ್ವ, ಇನ್ನೂ ಸ್ವಲ್ಪ ಅದೆಲ್ಲ ಖಾಲಿ ಆಗಲಿ. ಹಳೇದಿದ್ಮೇಲೆ ನಾವು ಹೊಸಾದು ಮಾಡಿದ್ರೆ ಬಿಸಿ ಬಿಸಿ ಖಾಲಿ ಆಗುತ್ತೆ ಹೊರತು ಹಳೇದು ಅಲ್ಲೇ ಉಳ್ಕೊಂಬಿಡುತ್ತೆ. ಅದಕ್ಕೆ ಇವತ್ತು ನಾಷ್ಟ ಏನು ಮಾಡೋಕ್ಕೆ ಹೋಗಿಲ್ಲ ನಾನು. ರಾಗಿ ಗಂಜಿ ಮಾಡ್ಕೊಳ್ಳೋಣ ಅಂತ. ನಾನು ವಾರದಲ್ಲಿ ಮೂರು ದಿವಸ ನಾಲ್ಕು ದಿವಸನಾದರೂ ರಾಗಿ ಗಂಜಿ ಮಾಡ್ತೀನಿ ನಾನು. ಅಂದರೆ ನಾನು ಅದು ಹಿಟ್ಟನ್ನು ನಾನು ಬೀಸಿಸ್ಕೊಂಬರ್ತೀನಿ. ಹಿಟ್ಟು ಖಾಲಿ ಆಗಿಬಿಟ್ಟಿದೆ ಇವಾಗ. ಆಲೇ ಸುಮಾರು ಹದಿನೈದು ದಿವಸದಿಂದ ಮಳೆ ಹಿಡ್ಕೊಂಡಿರೋದ್ರಿಂದ ಅದು ಒಣಗ್ಸೋಕ್ಕೂ ಆಗ್ತಿಲ್ಲ, ಮತ್ತು ಅದು ಮಿಲ್ ಮಾಡ್ಸೋಕ್ಕಂತೂ ಆಗ್ತಿ ಆಗೋದಿಲ್ಲ. ಅದಕ್ಕೇ ರಾಗಿ ಹಿಟ್ಟಲ್ಲೇ ಮಾಡ್ಕೊಳ್ಳೋಣ ಇವತ್ತು ಅಂತ. ಮತ್ತು ಇಲ್ಲಿ ಉದ್ದಿನ ಕಾಳು ಬೇಯಿಸ್ಕೊತಾ ಇದ್ದೀನಿ. ಮಕ್ಕಳಿಗೆ ನಾನು ಡೈಲಿ ಒಂದೊಂದು ಥರ ಕಾಳುಗಳನ್ನ ಬೇಯಿಸಿ ಬೆಳಗ್ಗೆ ಟೈಮ್ ಕೊಡ್ತೀನಿ. ಅವ್ರಿಗೆ ಟಿಫನ್ ಅಂತ ನಾನೇನು ಕೊಡೋದಿಲ್ಲ ನಾನು. ಈ ಥರ ಒಂದೊಂದು ದಿವಸ ಒಂದೊಂದು ದಿವಸ ಹೆಸ್ರು ಕಾಳು ಬೇಯಿಸ್ಕೊಡ್ತೀನಿ, ಒಂದೊಂದು ದಿವಸ ಈ ಥರ ಉದ್ದಿನ ಕಾಳು, ಒಂದೊಂದು ದಿವಸ ಒಂದೊಂದು ಥರ ಕಾಳುಗಳನ್ನ ಬೇಯಿಸ್ಬಿಟ್ಟು ಒಗ್ಗರಣೆ ಮಾಡಿ ಮಕ್ಳಿಗೆ ಕೊಡ್ತೀನಿ. ಮಕ್ಳಿಗೆ ಈ ಥರ ಕಾಳುಗಳು ಕೊಡೋದ್ರಿಂದ ತುಂಬ ಒಳ್ಳೆಯದು. ಹಂಗಾಗಿ ನಾನು ಕೊಡ್ತೀನಿ. ಇದನ್ನೆಲ್ಲ ತಿಂದ್ಬಿಟ್ಟು ತಿಂದರೆ ನಾಷ್ಟ ತಿನ್ನೋಕ್ಕಾಗೋದಿಲ್ಲ. ಬೆಳಗ್ಗೆ ಟೈಮು ಸಾಕು, ಅವ್ರಿಗೆ ಇಷ್ಟ ಆದರೆ ಸಾಕಾಗುತ್ತೆ. ಯಾಕೆಂದರೆ ಉದ್ದಿನಬೇಳೆ, ಹೆಸ್ರು ಕಾಳು ಮತ್ತು ಬೇರೆ ಬೇರೆ ಕಾಳುಗಳನ್ನೆಲ್ಲ ಕೊಡೋದ್ರಿಂದ ಮಕ್ಳಿಗೆ ಒಳ್ಳೆಯದು. ಅದನ್ನು ಕೊಟ್ಟು ಒಂದೊಂದು ಗ್ಲಾಸ್ ರಾಗಿ ಗಂಜಿ ಕುಡ್ಕೊಂಡೋದ್ರೆ ಅವ್ರಿಗೆ ಮಧ್ಯಾಹ್ನ ತನಕನೂ ಯಾವುದೇ ಊಟ ಬೇಕಾಗಿರೋದಿಲ್ಲ. ನಂದು ಕಾಫಿ ಎಲ್ಲ ಕುಡ್ದಿದ್ದಾಯಿತು. ಕಾಫಿ ಎಲ್ಲ ಕುಡ್ದ ನಂತರ ಮಕ್ಕಳಿಗೆ ಫಸ್ಟು ನಾನು ಉದ್ದಿನ ಕಾಳು ಬೇಯಿಸ್ಬಿಡ್ತೀನಿ. ಅವರಿಬ್ರಿಗೆ ಉದ್ದಿನ ಕಾಳು ಬೇಯಿಸ್ಬಿಟ್ಟು ಒಗ್ಗರಣೆಗೆ ಹಾಕ್ಬಿಟ್ಟು ಎತ್ತಿಟ್ಬಿಡ್ತೀನಿ. ಅವ್ರು ಸ್ನಾನ ಮಾಡಿ ರೆಡಿ ಆಗೋಷ್ಟೊತ್ತಿಗೆ ಅದು ಸ್ವಲ್ಪ ತಣ್ಣಗಾಗುತ್ತೆ. ಫಸ್ಟು ನಾನು ಅವ್ರಿಗೆ ನೀರು ಕುಡಿಸ್ಬಿಟ್ಟು, ಹೊಟ್ಟೆಗೆ ಖಾಲಿ ಹೊಟ್ಟೆಯಲ್ಲಿ ನೀರು ಕುಡಿಸ್ಬಿಟ್ಟು ಖಾಲಿ ಹೊಟ್ಟೆಗೆ ಉದ್ದು ಕಾಳುಗಳು ಕೊಡ್ತೀನಿ. ಅದನ್ನು ಮಕ್ಕಳು ಅದು ತಿಂದ್ಬಿಟ್ಟು ಹೋಗ್ತಾರೆ. ಮತ್ತು ನಾನು ಕಾಫಿ ಕುಡಿದ್ಮೇಲೆ ಇದನ್ನೆಲ್ಲ ಸ್ವಲ್ಪ ಆವಾಗವಾಗಲೇ ಈ ಕೆಲಸಗಳನ್ನೆಲ್ಲ ಮಾಡ್ಕೊಂಬಿಡ್ತೀನಿ. ನೋಡಿ, ಇದು ಆರಿದ ನಂತರ ಇಬ್ರಿಗೂ ಒಂದೊಂದು ಬಟ್ಲಿಗೆ ಹಾಕಿ ಕೊಟ್ಬಿಡ್ತೀನಿ. ನಮ್ಮ ಮಾನಸ ಸ್ವಲ್ಪ ತಿನ್ನೋದಕ್ಕೆ ಹಿಂದೆ ಮುಂದೆ ನೋಡ್ತಾಳೆ. ಮಿತು ಏನಿಲ್ಲ, ಮಿತುಗೆ ಏನಾದರೂ ಹೇಳಿದ್ರೆ ಇದು ತಿಂದರೆ ಒಳ್ಳೆಯದು ತಿನ್ನು ಅಂತ ಹೇಳಿದ್ರೆ ಅವ್ನು ತಿಂದ್ಬಿಡ್ತಾನೆ. ಅವನು ಅವ್ನು ಹೇಳಿದ್ದು ಸ್ವಲ್ಪ ಕೇಳ್ತಾನೆ. ಆದರೆ ಮಾನಸ ತಿನ್ನೋದಿಲ್ಲ. ಅವಳು ಅವಳು ಸ್ವಲ್ಪ ಏನೋ ತಿನ್ನೋದ್ರಲ್ಲಿ ಸ್ವಲ್ಪ ಹಿಂದೆನೇ, ಅವಳು ತಿನ್ನೋದಿಲ್ಲ. ಮತ್ತು ನೋಡಿ, ರಾಗಿ ಹಿಟ್ಟನ್ನ ನಮಗೆ ನಾಲ್ಕು ಗ್ಲಾಸಿಗೆ ಎಷ್ಟು ಬೇಕೋ ಅಷ್ಟು ಹಿಟ್ಟನ್ನು ನಾನು ಸ್ವಲ್ಪ ನೀರು ಹಾಕ್ಬಿಟ್ಟು ಹಸಿಟ್ಟನ್ನು ನೆನೆಯೋಕೆ ಇಟ್ಕೊಂಡಿದ್ದೆ. ಅದು ಸ್ವಲ್ಪ ಕರಗಿದ್ರೆ ಬೇಗ ಚೆನ್ನಾಗಾಗುತ್ತೆ ಅಂತ. ಈಗ ನಮಗೆಷ್ಟು ಉಪ್ಪು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು, ನೀರು ಎಷ್ಟು ಬೇಕೋ ಅಷ್ಟನ್ನು ಹಾಕ್ಕೊಂಡು ಇವಾಗ ಚೆನ್ನಾಗಿ ಕಮ್ಮಿ ಉರಿಲೇ ಚೆನ್ನಾಗಿ ಕುದಿಸ್ಕೊತೀನಿ. ನೋಡಿ, ನಾನು ಮಾಲ್ಟ್ ಪೌಡ್ರು ಖಾಲಿಯಾಗಿತ್ತು ಅನ್ನಲ್ಲ, ನಾನೀಗ ಬರೀ ರಾಗಿ ಗಂಜಿನೇ ಮಾಡಿದ್ರೆ ಕುಡಿಯೋದಕ್ಕೆ ಚೆನ್ನಾಗಿರೋದಿಲ್ಲ, ಟೇಸ್ಟ್ ಇರೋದಿಲ್ಲ ಅಂದ್ಬಿಟ್ಟು ನಮ್ಗೆ ಎಷ್ಟು ಬೇಕೋ ಒಂದಿನಕ್ಕಾಗೋಷ್ಟು ಅಷ್ಟು ಮೆಂತ್ಯ ಹಾಕ್ಕೊಂಡಿದ್ದೀನಿ. ಮೆಂತ್ಯ ಹುರ್ದಿದ ನಂತರ ಮೆಂತ್ಯ ಹುರ್ದಿದ ನಂತರ ಮೆಣಸು ಹಾಕ್ಕೊಂಡಿದ್ದೀನಿ. ಮೆಣಸು ಹುರ್ದಿದ ನಂತರ ಜೀರಿಗೆ ಹಾಕ್ಕೊಂಡೆ. ಈ ಮೂರನ್ನು ಹಾಕ್ಕೊಂಡು ಕೆಂಪಗೆ ಕಮ್ಮಿ ಉರಿನಲ್ಲೇ ಹುರ್ಕೊಂಡು, ಅದು ಜಾಸ್ತಿ ಮಾಡೋಂಗಿದ್ರೆ ಮಿಕ್ಸಿ ಜಾರ್ಗೆ ಹಾಕಿ ಪೌಡ್ರು ಮಾಡ್ಕೋಬೋದು. ನಾನೇನು ಮಾಡ್ಕೊಳ್ಳೋದಿಲ್ಲ, ಅವತ್ತವತ್ತೇ ಮಾಡ್ಕೊಂಬಿಡ್ತೀನಿ ನಾನು. ವಾರದಲ್ಲಿ ಮೂರು ನಾಲ್ಕು ದಿವಸ ಮಾಡೋದ್ರಿಂದ ನಾನು ಈ ಪೌಡ್ರೆಲ್ಲ ಮಾಡಿ ಇಟ್ಕೊಳ್ಳೋಕೆ ಹೋಗೋದಿಲ್ಲ. ನೋಡಿ, ಈ ಥರ ಫ್ರೆಶ್ಶಾಗಿ ಆವಾಗಲೇ ಕುಟ್ಟಿ ಆವಾಗಲೇ ಮಾಡ್ಕೋತೀನಿ. ಏನು ಜಸ್ಟ್ ಐದು ನಿಮಿಷ ಟೈಮ್ ಆಗುತ್ತೆ ಅಷ್ಟೇ. ನೋಡಿ, ಪೌಡ್ರ್ ಆಯ್ತಲ್ಲ. ಈಗ ರಾಗಿ ಗಂಜಿ ಚೆನ್ನಾಗಿ ಬೇಯ್ತಿತ್ತಲ್ಲ, ಕಮ್ಮಿ ಉರಿನಲ್ಲೇ ಬೇಯಿಸ್ಕೊತಾ ಇದ್ದೀನಿ ನೋಡಿ. ಈಗ ಅದಕ್ಕೆ ಇದನ್ನು ಹಾಕ್ಕೊಂಡೆ. ಹಾಕ್ಕೊಂಡು ಚೆನ್ನಾಗಿ ತಿರುಗಿಸ್ಬಿಟ್ಟು ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕು. ಚೆನ್ನಾಗಿ ಬೆಂದ ನಂತರ ಆಮೇಲೆ ಮಜ್ಜಿಗೆ, ಅಂದರೆ ಮಜ್ಜಿಗೆ ಗಟ್ಟಿ ಮೊಸ್ರು ಹಾಕೋತಾ ಇದ್ದೀನಿ ನಾನು. ಗಟ್ಟಿ ಮೊಸ್ರು ಹಾಕ್ಕೊಂಡು ಇದನ್ನು ಇವಾಗ ನಾನು ಗ್ಯಾಸ್ ಆಫ್ ಮಾಡ್ಕೊಂಡಿದ್ದೀನಿ. ಇದು ಮಜ್ಜಿಗೆ ಹಾಕಿದ ನಂತರ ನಾವು ಉರಿ ಇಡೋ ಹಂಗಿಲ್ಲ. ಗ್ಯಾಸ್ ಆಫ್ ಮಾಡ್ಕೊಂಡು ಆಗಿದ ನಂತರ ಮಜ್ಜಿಗೆ ಹಾಕ್ಕೊಂಡು ಸ್ವಲ್ಪ ತಿರುಗಿಸ್ಬಿಟ್ಟು ಆಮೇಲೆ ಗ್ಲಾಸ್ಗೆ ಹಾಕಿ ಕುಡಿಯೋದಷ್ಟೇ, ಚೆನ್ನಾಗಿರುತ್ತೆ. ಇವತ್ತಿನ ವಿಡಿಯೋ ಇದಾಗಿತ್ತು. Thank you.